ಚುನಾವಣೆ ನಡೀತಾ ಇದೆ. ಅದರಲ್ಲಿ ಯಾಕಂದರೆ ಈ ಚುನಾವಣೆ ಒಂದು ನಮ್ಮ ಒಂದು ಸದಸ್ಯರು ಒಮ್ಮತದಿಂದ ಎಷ್ಟೇ ಆಮಿಷ ಒಡ್ದ್ರೇನು, ಕೆಲವು ಕುತಂತ್ರಗಳಿಂದ ಏನೋ ನಮಗೆ ಮುಂದೂಡಿದ್ರೆ ಕೂಡ ನಮ್ಮ ಒಂದು ಶಕ್ತಿ ಏನಿದೆ ಅಂತ ನಮ್ಮ ಸದಸ್ಯರು ತೋರಿಸಿ ಇವತ್ತು ನನಗೆ ಇಲ್ಲಿ ಜೈಕಾರ ಮಾಡಿದ್ದಾರೆ. ಆದರೆ ಎಷ್ಟು ಜನ ನಮ್ಗೆ ತೊಂದರೆ ಕೊಟ್ಟರು, ಎಷ್ಟು ಆಮಿಷ ಕೊಟ್ಟರು, ಯಾವ ಮೆಂಬರೂ ಆಗಲಿ ಯಾರಿಗೂ ಏನೂ ಅದಕ್ಕೆ ಒಳಗಾಗಲಿಲ್ಲ. ಯಾಕಂದರೆ ನಮ್ಮ ಅಭಿವೃದ್ಧಿ ಮಾಡಬೇಕು, ನಾವು ನಮ್ಮ ಗ್ರಾಮಗಳಲ್ಲಿ ಅಭಿವೃದ್ಧಿ ಮಾಡಬೇಕು, ಎಲ್ಲ ಕೆಲಸಗಳು ಏನು ಪೆಂಡಿಂಗ್ ಇದೆ ಅದನ್ನು ಮುಗಿಸ್ಬೇಕು, ನಾವು ಒಮ್ಮತದಿಂದ ಮಾಡ್ತೀವಿ ಅಂತ ನನಗೆ ತುಂಬ ಸಹಕಾರ ಕೊಟ್ಟು ಇದನ್ನು ನನಗೆ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀವಿ. ಏನು ನಮ್ಮ ನ್ಯಾಯಾಲಯಕ್ಕೆ ತಪ್ಪು ಮಾಹಿತಿ ಕೊಟ್ಟು ಅದನ್ನ ಒಂದು ದಿವಸ ತಡೆಯಾಜ್ಞೆ ತಗೊಬಂದಿದ್ರು. ಮರುದಿನವೇ ಅದು ಮಂಗಳವಾರ ಸೋಮವಾರ ಇದ್ದದ್ದು, ಮರುದಿನವೇ ಅದನ್ನು ವಜಾ ಮಾಡಿ 50,000 ರೂಪಾಯಿ ದಂಡವನ್ನು ಕೂಡ ವಿಧಿಸಿದ್ದಾರೆ. ಅದು ಎಲ್ಲರಿಗೂ ಗೊತ್ತಿರೋ ವಿಷಯ. ಅದನ್ನು ನಾವೇನು ವೈಯಕ್ತಿಕವಾಗಿ ನಾವು ಹೇಳ್ತಾ ಇಲ್ಲ, ಎಲ್ಲ ಇದಕ್ಕೂ ಬಂದಿರೋದೆ. ಆ ಥರ ಆದ್ರೇನು ನಮ್ಮ ಇವ್ರು ಕುಗ್ಗಿಲ್ಲ. ನಮ್ಮ ಸದಸ್ಯರು ನಾವಿದ್ದೀವಿ, ನಾವು ನಿಮಗೆ ಬೆಂಬಲ ನಿಂತ್ಕೊಳ್ತೀವಿ ಅಂತ ಬೆಂಬಲ ಕೊಟ್ಟು ಇವತ್ತು ಯಾವ ಒಂದು ಆಮಿಷ ಆಟಕ್ಕೂ ಬಡ್ಡಿಲ್ಲ. ಯಾವ ಥರ ಬಜೆಟ್ ಕೊಟ್ರಂದ್ರೆ ಎಲ್ಲ ರೀತಿಯ ಕೊಟ್ಟರೇನು ಯಾವುದಕ್ಕೂ ನಮ್ಮ ಸದಸ್ಯರು ಬಗ್ಗಲಿಲ್ಲ. ಇವತ್ತು ಜೈಕಾರ ನಮ್ಗೆ ಕೊಟ್ಟಿದ್ದಾರೆ. ಮುಂದಿನ ದಿನದಲ್ಲಿ ಎಲ್ಲ ಹಳ್ಳಿಗಳಲ್ಲೂ ಏನೋ ಅಭಿವೃದ್ಧಿ ಮಾಡೋಕ್ಕೆ ನನ್ನ ಎಲ್ಲ ಶ್ರಮಪಟ್ಟು ನಮ್ಮ ಸದಸ್ಯರು ಒಗ್ಗೂಡಿಸಿ ಎಲ್ಲ ಕೆಲಸಗಳನ್ನು ನಾವು ಮಾಡ್ತೀವಂತ ಆಶ್ವಾಸನೆ ಕೊಡ್ತಾ ಇದ್ದೀವಿ. ಇಷ್ಟರಲ್ಲೇ ಇದು ತುಂಬ ಇಲ್ಲ, ಒಂದು 15 ದಿವಸದ ಒಳಗಡೆ ನಾವು ಪ್ರಾರಂಭ ಮಾಡ್ತೀವಿ. ಯಾಕಂದರೆ ನಮ್ಮ ಇವರು ತುಂಬ ಒಳ್ಳೆ ಜಾಗಕ್ಕೆ ನಮ್ಮ ದಾನಿಗಳು ಕೊಟ್ಟಿದ್ದಾರೆ. ಎಸ್ ಮುಸ್ಮಾಮಪ್ಪ ಮತ್ತು ರಾಮಕೃಷ್ಣಪ್ಪ ಅಂತ ಅವರು ಕುಟುಂಬದವರು ನಮ್ಗೆ ದಾನ ಮಾಡಿದ್ದಾರೆ. ಆ ದಾನದ ಪ್ರಕಾರ ಅಲ್ಲಿ ಹೊಸ ಬಿಲ್ಡಿಂಗ್ ಕಟ್ಟಿ ಏನೋ ಈ ವರ್ಷದ ಒಳಗಡೆ ನಾವು ಅದನ್ನು ಪೂರೈಸ್ತೀವಿ ಅಂತ ಆಶ್ವಾಸನೆ ಮಾಡ್ತೀವಿ.